Hi hello ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಬಾಗಿಲು ತೋರಣದ ವಿಡಿಯೋದೊಂದಿಗೆ ಬಂದಿದ್ದೀನಿ. ಸೊ ಈ ಒಂದು ಕಲರ್ ಕಾಂಬಿನೇಷನಲ್ಲಿ ನಾನಿವತ್ತು ಬಾಗಿಲು ತೋರಣವನ್ನು ಹಾಕ್ತಾಯಿದ್ದೀನಿ. ಇವಾಗ ಈ ಥರ ಫ್ಲವರ್ಸನ್ನು ಹಾಕ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಫಸ್ಟ್ ನಾನು ಯೆಲ್ಲೋ ಕಲರಿಂದ ಸ್ಟಾರ್ಟ್ ಮಾಡಿದ್ದೀನಿ, ಹಾಗೆ ರೆಡ್ ಕಲರಿಂದ ಎಂಡ್ ಮಾಡಿದ್ದೀನಿ. ಸೊ ಯೆಲ್ಲೋ ಕಲರಿಂದ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಒಂದು ಸರ್ಕಲನ್ನು ಕ್ರಿಯೇಟ್ ಮಾಡ್ಕೊಳ್ಳೋಣ. ಸೊ ನೀವು ಚೈನ್ಸಿಂದನಾದರೂ ಕ್ರಿಯೇಟ್ ಮಾಡ್ಕೊಳ್ಳಿ, ಜಸ್ಟ್ ಹಾಗೇನು ಸರ್ಕಲ್ ಮಾಡ್ಕೊಳ್ಳೋದಕ್ಕೆ ಬರುತ್ತೆ, ಹಾಗಾದರೂ ಮಾಡ್ಕೊಳ್ಬೋದು. ಫಸ್ಟ್ ಒಂದು ನಾಟ್ ಹಾಕ್ಕೊಂಡು chain ಸ್ಟಿಚಸನ್ನು ಹಾಕ್ಕೊಳ್ತೀನಿ. ಒಂದು ಫೈವ್ ಚೈನ್ಸ್ ಹಾಕ್ಕೊಳ್ತೀನಿ. ಸೊ ನೀವು ಜಾಸ್ತಿನೂ ಹಾಕ್ಕೊಳ್ಬೋದು, ಜಾಸ್ತಿ ಹಾಕ್ಕೊಂಡಷ್ಟು ಸರ್ಕಲ್ ದೊಡ್ಡದಾಗುತ್ತೆ. ಹಾಗಾಗಿ ನಾನು ಫೈವ್ ಚೈನ್ಸ್ ಹಾಕ್ಕೊಳ್ತೀನಿ. ಫೈವ್ ಚೈನ್ಸ್ ಹಾಕ್ಕೊಂಡು ಫಸ್ಟ್ chain ಇದೆ ನೋಡಿ, ಅಲ್ಲಿಗೆ ಇದನ್ನು ಜಾಯಿಂಟ್ ಮಾಡ್ಕೊಳ್ತೀನಿ. ಜಾಯಿಂಟ್ ಮಾಡಿಕೊಂಡೆ ಒನ್ chain ಹಾಕ್ಕೊಂಡು ಈ ಸರ್ಕಲ್ನ ಸರ್ಕಲ್ನಲ್ಲಿ ನಾನು ಸಿಂಗಲ್ ಕ್ರೋಶ ಹಾಕ್ಕೊಳ್ತೀನಿ. ಒನ್ chain ಹಾಕ್ಕೊಂಡಾದಮೇಲೆ single crochet, one two three four five six seven eight nine ten. Ten single crochet ಆಯಿತು. ಲೆವೆನ್ ಲೆವೆನ್ ಸಿಂಗಲ್ ಕ್ರೋಶ ಆದಮೇಲೆ ಇದನ್ನು ಲಾಕ್ ಮಾಡ್ಕೊಳ್ತೀನಿ. ಸೊ ಇವಾಗ ನೋಡಿ ಒಂದು ಸರ್ಕಲ್ ಕ್ರಿಯೇಟ್ ಆಯಿತು. ಈ ಥರ ಹಾಕ್ಕೊಳ್ಬೇಕು ಸಿಂಗಲ್ ಕ್ರೋಶೆಯಿಂದ. ಇವಾಗ ತ್ರೀ ಚೈನ್ಸ್ ಹಾಕ್ಕೊಳ್ತೀನಿ. ತ್ರೀ ಚೈನ್ಸ್ ಹಾಕ್ಕೊಂಡು ಫಸ್ಟ್ chain ಸ್ಟಿಚಸ್ ಸಿಗುತ್ತೆ ನೋಡಿ, ಅಲ್ಲಿಂದ ನಾನು ಪಫನ್ನು ಹಾಕ್ಕೊಳ್ತೀನಿ. ಆಲ್ರೆಡಿ ನಾನು ಪಫ್ ಹೇಗೆ ಹಾಕಬೇಕು ಅಂತ ತೋರಿಸಿದ್ದೀನಿ, ನೋಡಿಲ್ಲ ಅಂದರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ಹೋಗಿ ಚೆಕ್ ಮಾಡಿ. So one round, two round, three round, four, five.
ಸೊ ಇದು ಒಂದು ಪಫ್ ಆಯಿತು. ಸೊ ಈ ರೀತಿ ನಾನು ಯಾವುದೇ ರೀತಿಯಾಗಿ ಚೈನ್ಸ್ ಹಾಕಿದ್ದಿಲ್ಲ, ಜಸ್ಟ್ ಲಾಕ್ ಮಾಡಿದ್ದೀನಿ ಅಷ್ಟೇ. ನೆಕ್ಸ್ಟ್ chain ಸ್ಟಿಚ್ ಇದೆ ನೋಡಿ, ಅಲ್ಲಿ ಮತ್ತೆ ಒಂದು ಪಫ್ ಹಾಕೊಳ್ಳೋಣ. One two three four five. So second puff ಆಯಿತು. ಸೊ ಈ ರೀತಿ ನೆಕ್ಸ್ಟ್ ಪಫ್, ನೆಕ್ಸ್ಟ್ ಸ್ಟಿಚಸ್ ಇದೆ ನೋಡಿ ಇಲ್ಲಿ. ಒಂದು, ಎರಡು, ಮೂರು, ನಾಲ್ಕು, ಐದು. Just lock. ಈ ರೀತಿಯಾಗಿ ಪ್ರತಿಯೊಂದು ಸ್ಟಿಚಸ್ ಮೇಲೆ, chain ಸ್ಟಿಚಸ್ ಮೇಲೆ ನಾನು ಪಫ್ ಹಾಕ್ತಾ ಸೊ ಈ ರೌಂಡನ್ನು ಕಂಪ್ಲೀಟ್ ಮಾಡ್ಕೊಂಡು ಬಂದು ನೆಕ್ಸ್ಟಲ್ಲಿ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಸೊ ಈ ರೀತಿ ಪಫ್ ಆಯಿತು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಸೊ ಇವಾಗ ಇಲ್ಲಿ chain ಸ್ಟಿಚಸನ್ನು ಹಾಕಿದ್ವಲ್ಲ, ಅಲ್ಲಿ ಇದನ್ನು ಜಾಯಿಂಟ್ ಮಾಡ್ಕೊಳ್ತೀನಿ. ಎಸ್, ಈ ರೀತಿ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ರೆಡ್ ಕಲರಲ್ಲಿ ಇದನ್ನು ಕಂಟಿನ್ಯೂ ಮಾಡಬೇಕು. ತ್ರೀ ಚೈನ್ಸ್ ಹಾಕ್ಕೊಂಡು ಸ್ಟಾರ್ಟ್ ಮಾಡೋಣ. ಮತ್ತು ಇಲ್ಲಿ ಕೂಡ ಪಫನ್ನು ಹಾಕಬೇಕು.
ಸೊ ಐದು. So make puff. So ಇದು ಒಂದು ಪಫ್ ಫಿನಿಶ್ ಆಯಿತು. ಈಗ ತ್ರೀ ಚೈನ್ಸ್ ಹಾಕ್ಕೊಳ್ತೀನಿ. ತ್ರೀ ಚೈನ್ಸ್ ಹಾಕ್ಕೊಂಡು ಇದನ್ನು ಇಲ್ಲಿ ಈ ಥರ ನಾನು ಲಾಕ್ ಮಾಡೋದ್ರಿಂದ ಇದು ಒಂದು ಕಂಪ್ಲೀಟ್ ಆಗುತ್ತೆ. ಎಸ್ ಎಸ್ ಈ ಥರ ಮತ್ತೆ ತ್ರೀ ಚೈನ್ಸ್ ಹಾಕ್ಕೊಂಡು ನೆಕ್ಸ್ಟ್ ಈ ಎರಡು ಪಫ್ ಇದೆ ನೋಡಿ, ಇದರ ಮಧ್ಯದಲ್ಲಿ ಮತ್ತೆ ಒಂದು ಪಫ್ ಹಾಕ್ಕೊಳ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಸೊ ಐದು, ಒಂದು, ಎರಡು, ಮೂರು. ತ್ರೀ ಚೈನ್ಸ್ ಆದಮೇಲೆ ಇದನ್ನು ಇಲ್ಲಿ ಲಾಕ್ ಮಾಡಬೇಕು ಈ ಥರ. ಇದು ಫಸ್ಟ್ ರೋ ಈ ಥರ ಬಂದಿದೆ, ಫಸ್ಟ್ ರೋ ಈ ಥರ ಬರುತ್ತೆ, ಸೆಕೆಂಡ್ ರೋ ಈ ಥರ ಬರುತ್ತೆ. ನೆಕ್ಸ್ಟ್ ಮತ್ತೆ ತ್ರೀ ಚೈನ್ಸ್ ಹಾಕ್ಕೊಳ್ಳೋಣ. ಒಂದು, ಎರಡು, ಮೂರು. ತ್ರೀ ಚೈನ್ಸ್ ಹಾಕ್ಕೊಂಡು ಇಲ್ಲಿ ನೋಡಿ ಎರಡು ಪಫ್ ಮಧ್ಯೆ ಇದೆಯಲ್ಲ, ಇಲ್ಲಿ ಹಾಕ್ಕೊಳ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಹಾಕಿ ಲಾಕ್ ಮಾಡಿಕೊಂಡು ಒಂದು, ಎರಡು, ಮೂರು. ಸೊ ಈ ರೀತಿ ಈ ಒಂದು ಪಫ್ನ ಕಂಪ್ಲೀಟ್ ಮಾಡಬೇಕಂದ್ರೆ ಇಲ್ಲಿ ನಾನು ಲಾಕ್ ಮಾಡ್ತೀನಿ. ಅಂದರೆ ಇದು ಪೆಟಲ್ ಥರ ಕಾಣಿಸುತ್ತೆ ಅಂತ ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಹಾಕ್ಕೊಂಡು ಬಂದು ಇದನ್ನು ಕಂಪ್ಲೀಟ್ ಮಾಡ್ಕೊಂಡು ಬಂದು ನೆಕ್ಸ್ಟಲ್ಲಿ ತೋರಿಸ್ತೀನಿ. ಎಸ್, ಫಿನಿಶ್ ಆಯಿತು ನೋಡಿ ಈ ರೀತಿಯಾಗಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಈ ರೀತಿಯಾಗಿ ಹೆಣ್ಕೊಂಡು ಆಮೇಲೆ ಹೇಗೆ ಅಟ್ಯಾಚ್ ಮಾಡೋದು ಅಂತ ತೋರಿಸ್ತೀನಿ. ಸೊ ಇದಕ್ಕೆ ಬೀಡ್ಸ್ ಬೇಕು. ಸೊ ಯಾವ ಥರ ನಿಮಗೆ ಮುತ್ತು ಇದ್ದರೆ ಮುತ್ತನ್ನು ಹಾಕ್ಕೊಳ್ಬೋದು, ಇಲ್ಲ ಬೀಡ್ಸ್ ಇದ್ದರೆ ಬೀಡ್ಸನ್ನು ಹಾಕ್ಕೊಳ್ಬೋದು. ಸೊ ಇವಾಗ ಈ ಫ್ಲವರ್ ಡಿಸೈನ್ಸ್ ಎಲ್ಲ ರೆಡಿಯಾಗಿದೆ.